ನಮಸ್ಕಾರ. ದಕ್ಷಿಣ ಕನ್ನಡ ಮತ್ತು ಕಾಸರಗೋಡು ಜಿಲ್ಲೆಗಳ ಕಾಳುಮೆಣಸು ಹಾಗೂ ಕಾಫಿ ಬೆಳೆಗಾರರ ಮಾಹಿತಿ ಶಿಬಿರ ಹಾಗೂ ಬೃಹತ್ ಸಮಾವೇಶದ ಈ ಕೋರ್ ಕಮಿಟಿಯ ಅಧ್ಯಕ್ಷ ನಾನು ಶಶಿಕುಮಾರ್ ಭಟ್. ಒಕ್ಕೂಟ, ದಕ್ಷಿಣ ಕನ್ನಡ ಜಿಲ್ಲೆ, ಕಾಸರಗೋಡು ಜಿಲ್ಲೆ ಕಾಫಿ ಬೆಳೆಗಾರರ ಮತ್ತು ಕಾಳುಮೆಣಸು ಬೆಳೆಗಾರರ ಒಕ್ಕೂಟ, ಇದರ ಅಧ್ಯಕ್ಷ ನಾನು ಶಶಿಕುಮಾರ್ ಭಟ್ ಪಡಾರು, ಶಶಿಕುಮಾರ್ ಭಟ್ ಪಡಾರು, ಪಡಾರು ಪಡಾರು P A D A Padaru. ಹಾಗೆ ಇವರು ನಮ್ಮ ಸಮನ್ವಯ ಸಮಿತಿ. ನಾವು ಈ ಒಂದು ಸಮಾವೇಶಕ್ಕೋಸ್ಕರ ಒಂದು ಸಮನ್ವಯ ಸಮಿತಿ ಅಂತ ಮಾಡಿದ್ದೇವೆ, ಕೋರ್ ಕಮಿಟಿ. ಈ ಕೋರ್ ಕಮಿಟಿಯ ಸಮಿತಿಯ ಸದಸ್ಯರು ಇವರು. ಇವರು ಅಡ್ವೊಕೇಟ್ ಗೋವಿಂದ ಭಟ್ ಬಾಯಾಡಿ ಅಂತ ಹೇಳಿದ್ರ ಹೆಸರು. ಹೌದು, ಗೋವಿಂದ ಭಟ್ ಬಾಯಾಡಿ. ಇವರು ನಮ್ಮ ಪುತ್ತೂರಿನವರೇ ಆದಂತ
ಅಜಿತ್ ಪ್ರಸಾದ್.
ಅಜಿತ್ ಪ್ರಸಾದ್ ರೈ, ಕಾಡು ಮೆಣಸು ಬೆಳೆಗಾರರು ಇವರು. ಹಾಗೆ ಇವರು ಪ್ರಗತಿಪರ ಕೋರ್ ಕಮಿಟಿ. ಹೌದು. ಹಾಗೆ ಇನ್ನೊಬ್ಬ ನಮ್ಮ ಕೋರ್ ಕಮಿಟಿ ಸದಸ್ಯರಾದ ಪ್ರಗತಿಪರ ಕೃಷಿಕರಾದ ಸೇಡಿಯಾಪು ಜನ ಸೇಡಿಯಾಪು ಜನಾರ್ದನ ಭಟ್, ಸಮನ್ವಯ ಸಮಿತಿಯ ಕಾರ್ಯದರ್ಶಿ ಅಭಿಜಿತ್ ಅಭಿಜಿತ್ ಬಿ ಪುತ್ತೂರು.
ಅಭಿಜಿತ್.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕಾಸರಗೋಡು ಜಿಲ್ಲೆಗಳ ಕಾಳು ಮೆಣಸು ಹಾಗೂ ಕಾಫಿ ಬೆಳೆಗಾರರ ಮಾಹಿತಿ ಶಿಬಿರ ಹಾಗೂ ರೈತರ ಒಂದು ಬೃಹತ್ ಸಮಾವೇಶವನ್ನು ಇದೇ ಬರುವ ಆಗಸ್ಟ್ ಹತ್ತನೇ ತಾರೀಕು, ಅಂದರೆ ನಾಳಿದ್ದ ಆದಿತ್ಯವಾರ, ಪುತ್ತೂರಿನ ಸುಭದ್ರ ಕಲಾಮಂದಿರದಲ್ಲಿ ನಾವು ಏರ್ಪಡಿಸಿದ್ದೇವೆ. ಬೆಳಗ್ಗೆ ಒಂಬತ್ತುವರೆ ಗಂಟೆಗೆ ಸರಿಯಾಗಿ ಈ ಕಾರ್ಯಕ್ರಮದ ಉದ್ಘಾಟನೆ ಉದ್ಘಾಟನೆಯನ್ನು ನಮ್ಮ ರೈತರ ಸಂಸ್ಥೆಯಾದ ಕ್ಯಾಂಪ್ಕೋ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಕಿಶೋರ್ ಕುಮಾರ್ ಕೊಡ್ಗಿ ಇವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕಿದ್ದಾರೆ. ಅದೇ ರೀತಿ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಸಹ ಅವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಹಾಗೆ ನಮ್ಮ ಈ ಕಾಫಿ ಬೆಳೆಯ ಬಗ್ಗೆ ಹಾಗೂ ಕಾಳುಮೆಣಸು ಬೆಳೆಯುವ ಬಗ್ಗೆ ಸಮಗ್ರ ಮಾಹಿತಿಯನ್ನು ನೀಡಲಿಕ್ಕೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಡಾಕ್ಟರ್ ಶ್ರೀ ವೇಣುಗೋಪಾಲ್ ಸರ್, ಅಖಿಲ ಭಾರತ ಕಾಳುಮೆಣಸು ಬೆಳೆಗಾರರ ಸಂಘದ ವಿಜ್ಞಾನಿಗಳು. ಇವರು ಕಾಳು ಮೆಣಸು ಕಾಳು ಮೆಣಸು ಬೆಳೆಯುವ ಬಗ್ಗೆ ಸಮಗ್ರ ಮಾಹಿತಿ ಹಾಗೂ ಇದಕ್ಕೆ ನೀಡುವಂತಹ ಪೋಷಕಾಂಶಗಳ ಬಗ್ಗೆ ಮಾಹಿತಿಯನ್ನು ನಮಗೆ ಕೊಡ್ಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ಇನ್ನೊಂದು ಇನ್ನೋರ್ವ ಸಂಪನ್ಮೂಲ ವ್ಯಕ್ತಿಗಳಾಗಿ ಡಾಕ್ಟರ್ ಎಚ್ ಎಸ್ ಧರ್ಮರಾಜ್ ಸಕಲೇಶ್ಪುರ, ಇವರು ಸೆವೆನ್ ಬೀನ್ ಟೀಮಿನ ಮುಖ್ಯಸ್ಥರು. ಸಕಲೇಶ್ಪುರದ ಪ್ರಸಿದ್ಧ ಸೆವೆನ್ ಬೀನ್ ಟೀಮಿನ ಮುಖ್ಯಸ್ಥರಾದ ಶ್ರೀ ಧರ್ಮರಾಜ್ ಸರ್ ಅವರು ಕಾಫಿ ಬೆಳೆಯುವ ಬಗ್ಗೆ ಸಮಗ್ರ ಮಾಹಿತಿ ಹಾಗೂ ಇದಕ್ಕೆ ನೀಡುವಂತಹ ಪೋಷಕಾಂಶಗಳ ಬಗ್ಗೆ ನಮಗೆ ಸಮಗ್ರವಾದ ಮಾಹಿತಿಯನ್ನು ಇವರು ನೀಡಲಿಕ್ಕಿದ್ದಾರೆ. ಹಾಗೆ ಇನ್ನೋರ್ವ ಸಂಪನ್ಮೂಲ ವ್ಯಕ್ತಿಯಾಗಿ ಶ್ರೀ ಪೆರುವೋಡಿ ನಾರಾಯಣ ಭಟ್, Shri Siddhi agri company private limited, Indore. ಇವರು ಅಡಿಕೆ ಬೆಳೆಯುವ ಬಗ್ಗೆ ಹಾಗೂ ಅಡಿಕೆ ಬೆಳೆಗೆ ನೀಡುವ ಪೋಷಕಾಂಶಗಳ ಬಗ್ಗೆ ಸಮಗ್ರವಾದ ಒಂದು ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ಮುಖ್ಯ ಅತಿಥಿಗಳಾಗಿ, ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ಸುರೇಶ್ ಬಲ್ನಾಡ್, ನಮ್ಮ ಪುತ್ತೂರಿನವರಾದ ಪ್ರಗತಿಪರ ಕೃಷಿಕರು, ಅಡಿಕೆ ಮತ್ತು ಕಾಳು ಮೆಣಸು ಬೆಳೆಯ ಬಗ್ಗೆ ಇವರು ಸಮಗ್ರ ಮಾಹಿತಿಯನ್ನು ಇವರು ನೀಡಲಿಕ್ಕಿದ್ದಾರೆ. ಹಾಗೆ ಇನ್ನೋರ್ವ ಮುಖ್ಯ ಅತಿಥಿಯಾಗಿ ಡಾಕ್ಟರ್ ವೇಣುಗೋಪಾಲ್ ಕಳೆಯತೋಡಿ, ಇವರು ಸಹ ಕಾಳು ಮೆಣಸು ಬೆಳೆಯುವ ಪ್ರಗತಿಪರ ಕೃಷಿಕರು. ಅದೇ ರೀತಿಯಲ್ಲಿ ಶ್ರೀ ಅನಂತ ರಾಮಕೃಷ್ಣ ಪಳ್ಳತಡ್ಕ, ಇವರು ಧೂಪದ ಮರದಲ್ಲಿ ಕಾಳು ಮೆಣಸು ಬೆಳೆಯುವಲ್ಲಿ ಮಹತ್ವರವಾದ ಒಂದು ಪಾತ್ರವನ್ನು ವಹಿಸಿ ಇವತ್ತು ಒಂದು ಮಾದರಿ ಕೃಷಿಯನ್ನು ಅವರು ಇಡೀ ನಮ್ಮ ಈ ಏನು ಕೃಷಿಕರಿಗೆ ಒಂದು ಒಂದು ತೋ- ತೋರಿಸಿಕೊಟ್ಟಿದ್ದಾರೆ ಯುವ ಕೃಷಿಕರು. ಅದೇ ರೀತಿಯಲ್ಲಿ ಕೋಮಲೆ ಗಣಪತಿ ಭಟ್, ಇವರು ಅಡಿಕೆ ಮರಕ್ಕೆ ಅಡಿಕೆ ಮರ ಏರುವಂತಹ ಒಂದು ಯಂತ್ರವನ್ನು ಆವಿಷ್ಕರಿಸಿದಂತಹ ಕೃಷಿಕರು. ಇವರು ಸಹ ಆ, ಪ್ರಗತಿಪರ ಕೃಷಿಕರು. ಹಾಗೆ ಇನ್ನೋರ್ವ ಮುಖ್ಯ ಅತಿಥಿಯಾಗಿ ಶ್ರೀ ಅರವಿಂದ ಮುಳ್ಳಕೊಚ್ಚಿ ಮುಳ್ಳಕೊಚ್ಚಿ ಆಲಂಕಾರು, ಇವರು ಸಹ ಪ್ರಗತಿಪರ ಕಾಳುಮೆಣಸು ಕೃಷಿಕರು. ಹಾಗೆ ಶ್ರೀಮತಿ ಸ್ವಪ್ನ ಸೇಡಿಯಾಪು, ಕಾಳುಮೆಣಸು ಕಸಿ ಕಟ್ಟುವುದಲ್ಲಿ ಇವರು ಪರಿಣತರು ಹಾಗೂ ಅನುಭವಿ ಕೃಷಿಕೆ. ಇಷ್ಟು ಜನ ನಮ್ಮ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು ಹಾಗೂ ಸಂಪನ್ಮೂಲ ವ್ಯಕ್ತಿಗಳಾಗಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಹಾಗೆ ಇದೇ ಸಂ ಇದೇ ಸಂದರ್ಭದಲ್ಲಿ ನಾವು ನಮ್ಮ ಊರಿನ ಪ್ರಗತಿಪರ ಕೃಷಿಕರನ್ನು ನಾವು ಒಂದು ಗುರುತಿಸುವುದು, ಈ ಕೃಷಿ ಸಮ್ಮೇಳನದಲ್ಲಿ ನಾವು ಅವರನ್ನು ಒಂದು ಗುರುತಿಸಲಿಕ್ಕಿದ್ದೇವೆ. ಶ್ರೀ ಅಜಿತ್ ಪ್ರಸಾದ್ ರೈ ಮತ್ತು ದಂಪತಿಗಳಿಗೆ ಈ ಸಂದರ್ಭದಲ್ಲಿ ನಾವು ಅವರನ್ನು ಸನ್ಮಾನಿಸಿ ಗೌರವಿಸಲಿಕ್ಕಿದ್ದೇವೆ. ಹಾಗೆ ಶ್ರೀ ಪೆರುವಡಿ ನಾರಾಯಣ ಭಟ್, Shri Siddhi agri company private limited, Indore, ಇವರು ಸಹ ನಮ್ಮ ಒಂದು ಎಲ್ಲ ಕೃಷಿಕರಿಗೆ ಬಹಳ ದೊಡ್ಡ ಕೊಡುಗೆಯನ್ನು ಅವರು ನೀಡಿದ್ದಾರೆ. ಅವರನ್ನು ಸಹ ನಾವು ಈ ಸಂದರ್ಭದಲ್ಲಿ ಅವರನ್ನು ನಾವು ಗೌರವಿಸಲಿಕ್ಕಿದ್ದೇವೆ.
ಕಾರ್ಯಕ್ರಮ ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಸರಿಯಾಗಿ ಪ್ರಾರಂಭಗೊಂಡು ಸಾಯಂಕಾಲ ನಾಲ್ಕು ಗಂಟೆಯ ತನಕ ಕಾರ್ಯಕ್ರಮ ಜರುಗಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ನಾವು ಬೆಳಗ್ಗಿನ ಉಪಾಹಾರ ಹಾಗೂ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಸಹ ಏರ್ಪಡಿಸಿದ್ದೇವೆ. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಬರುವಂತ ಎಲ್ಲ ರೈತರಿಗೆ ಒಂದು ಪಾರ್ಕಿಂಗಿನ ವ್ಯವಸ್ಥೆಯನ್ನು ಹನುಮ ವಿಹಾರ ಮೈದಾನ, ದರ್ಬೆ, ಪುತ್ತೂರು ಈ ಮೈದಾನದಲ್ಲಿ ಏರ್ಪಡಿಸಿದ್ದೇವೆ. ಇದನ್ನು ಎಲ್ಲ ಕೃಷಿಕ ಬಾಂಧವರು ಬರುವಂತವರು ಬಹಳ ಒಂದು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು. ಅದರ ಸಲುವಾಗಿ ಮುಖ್ಯವಾಗಿ ಪಾರ್ಕಿಂಗಿನ ವ್ಯವಸ್ಥೆ, ದಯವಿಟ್ಟು ಯಾರು ಕೃಷಿಕರು ಬರುವಂತವ್ರು ಯಾರು ಮಾರ್ಗದ ಬದಿಯಲ್ಲಿ ಯಾರು ರೋಡ್ ಸೈಡ್ ಅಲ್ಲಿ ಇಟ್ಟು ಟ್ರಾಫಿಕ್ ಜಾಮ್ ಆಗುವಂತ ಯಾವುದೇ ವ್ಯವಸ್ಥೆಗಳನ್ನು ದಯವಿಟ್ಟು ಯಾರು ಮಾಡಬೇಡಿ. ದೊಡ್ಡ ವಿಶಾಲವಾದ ಮೈದಾನ, ಸುಭದ್ರ ಕಲಾಮಂದಿರದಿಂದ ಕೇವಲ ಒಂದು ಐವತ್ತು ಮೀಟರ್ ದೂರದ ಅಲ್ಲಿ ಒಂದು ಹನುಮ ವಿಹಾರ ಮೈದಾನ ಅಂತ ಇದೆ. ಆ ಆ ಮೈದಾನದಲ್ಲಿ ಪಾರ್ಕಿಂಗಿನ ವ್ಯವಸ್ಥೆಯನ್ನು ಮಾಡಿದ್ದೇವೆ. ವಿಟ್ಲ, ಪುತ್ತೂರು, ಮಾಣಿ, ಕಲ್ಲಡ್ಕ ಭಾಗದಿಂದ ಬರುವವರು ಆ ಸುಭದ್ರ ಕಲಾಮಂದಿರದಿಂದ ಐವತ್ತು ಮೀಟರ್ ಹಿಂದೆ ಎಡದ ಬದಿಗೆ ಹನುಮ ವಿಹಾರ ಮೈದಾನ ಇದೆ. ಹಾಗೆ ಸುಳ್ಯ ಭಾಗದಿಂದ ಬರುವಂತಹ ಭಾಗದಿಂದ ಬರುವಂತಹ ರೈತರಿಗೆ ಸುಭದ್ರ ಕಲಾಮಂದಿರದಿಂದ ಐವತ್ತು ಮೀಟರ್ ಮುಂದೆ ಪುತ್ತೂರು ಕಡೆಗೆ, ದರ್ಬೆ ಕಡೆಗೆ ಬಂದಾಗ ಬಲದ ಬದಿಗೆ ಹನುಮ ವಿಹಾರ ಮೈದಾನ ಇದೆ. ಇಲ್ಲಿ ಎಲ್ಲರೂ ಪಾರ್ಕಿಂಗಿನ ವ್ಯವಸ್ಥೆಯನ್ನು ಒಂದು ಅಚ್ಚುಕಟ್ಟಾಗಿ ಮಾಡಿ ನಮ್ಮೊಂದಿಗೆ ಸಹಕರಿಸಬೇಕಂತ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ನಮ್ಮ ಈ ಕಾಳುಮೆಣಸು ಸಮಾವೇಶದ ಸಂದರ್ಭದಲ್ಲಿ ವಿವಿಧ ರಸಗೊಬ್ಬರಗಳ ಕಂಪನಿಗಳ ಕಂಪನಿಗಳು ಅವರ ತಮ್ಮ ಮಳಿಗೆಗಳನ್ನು ಹಾಕ್ಲಿಕ್ಕಿದ್ದಾರೆ. ಹಾಗೆ ಸುಮಾರು ಹಣ್ಣಿನ ತರ ನರ್ಸರಿಗಳು, ಇದರಲ್ಲಿ ಸುಮಾರು ನೂರೈವತ್ತು ಬಗೆಯ ಹಣ್ಣು, ಅಂದ್ರೆ ನಮ್ಮ ಇಲ್ಲಿ ಸಿಗದಂತಹ ಈಗ ಮಾವಿನ ಹಣ್ಣಿನ ವೆರೈಟಿಯಲ್ಲಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಬಗೆಯ ವಿವಿಧ ತಳಿಯ ಹಣ್ಣುಗಳ ಇದು ಅಲ್ಲಿ ಸಿಗ್ತದೆ. ಹಾಗೆ ಆ, ಶ್ರೀಗಂಧ ಹಣ್ಣಿನ ಗಿಡಗಳು ಹಣ್ಣಿನ ಗಿಡಗಳು ಅದೇ ರೀತಿಯಲ್ಲಿ ಆ ಶ್ರೀಗಂಧ, ರಕ್ತಚಂದನ, ಕಾಳುಮೆಣಸಿನ ಗಿಡಗಳು, ಹಾಗೆ ಆ, ನೆಲ್ಲಿಕಾಯಿ, ಗ್ರಾಫ್ಟೆಡ್ ನೆಲ್ಲಿಕಾಯಿ ಗಿಡಗಳು, ಹಾಗೆ ಆ ಇದು ಕಾಳು, ಇದು ಏನು Taiwan red lady Taiwan ಪಪ್ಪಾಯಿ ವೆರೈಟಿ, ಹಾಗೆ ವಿವಿಧ ತಳಿಯ ಹಣ್ಣುಗಳು, ನೂರೈವತ್ತು ಬಗೆಯ ವಿವಿಧ ತಳಿಯ ಹಣ್ಣುಗಳ ಗಿಡಗಳು ಈ ಸಂದರ್ಭದಲ್ಲಿ ಆ, ಸಿಗ್ಲಿಕ್ಕಿದೆ. ಇದರಲ್ಲಿ ವಿದೇಶದ ಹಣ್ಣಿನ ಗಿಡಗಳು ಸಹ ಇದೆ.
ಹೌದು, ಮಾರ ಹಣ್ಣು ಮಾರಾಟ ಇಲ್ಲ, ಖಾಲಿ ಗಿಡಗಳ ಗಿಡಗಳ ಮಾರಾಟ ಮತ್ತು ಪ್ರದರ್ಶನ. ಮಿಯಾ ಮಿಯಾಸಾಕಿ, ದಶೇರಿ, ಆಮೇಲೆ ಕೇಸರ್, ಆಲ್ಫೋನ್ಸ್ ಇಂಥ ಇಲ್ಲಿ ಸಿಗದಂತಹ ವೆರೈಟಿ ಹಣ್ಣಿನ ಗಿಡಗಳು ಸಮೇತ ಈ ಇದರಲ್ಲಿ ನಾಳಿದ್ದು ನಡೆಯುವಂತ ಸಮಾವೇಶದ ಸಮಯದಲ್ಲಿ ಹಣ್ಣಿನ ಗಿಡಗಳು ದೊರೆಯುತ್ತದೆ. ಹಾಗೆ ಇದರಲ್ಲಿ ಆಕರ್ಷಣ ಇವರ ಏನು ಕಾಳು ಮೆಣಸು ನಾಟಿ ಮಾಡುವಂತ ಗಿಡವನ್ನು ನೆಡುವಂತಹ ಸಿಮೆಂಟಿನ ಕಂಬ ಸಂಬ ಕಂಬಗಳ ಪ್ರಾತ್ಯಕ್ಷತೆ, ಹಾಗೆ ಎಸ್ ಆರ್ ಕೆ ಲ್ಯಾಡರ್ಸಿನವರಿಂದ ಕಾಳು ಮೆಣಸು ಬಿಡಿಸುವಂತಹ ಯಂತ್ರಗಳು, ಕಾಳು ಮೆಣಸು ಕೊಯ್ಯಲು ಏನು ಅಡಿಕೆ ಮರಕ್ಕೆ ಏರುವಂತಹ ಏಣಿಗಳು, ಅದೇ ರೀತಿಯಲ್ಲಿ ಕಾಳು ಮೆಣಸು ಬಿಡಿಸುವಂತಹ ಯಂತ್ರಗಳು ಇವ ಎಸ್ ಆರ್ ಕೆ ಲ್ಯಾಡರ್ಸ್ ಇವರಿಂದ ಪ್ರಾತ್ಯಕ್ಷತೆ ಹಾಗೂ ಮಾರಾಟದ ವ್ಯವಸ್ಥೆ ಇದೆ.
ಎಸ್
ಅಲ್ಲದೆ ಜೈನ್ ಇರಿಗೇಷನ್, ಪುತ್ತೂರಿನ ಪ್ರಸಿದ್ಧ ಜೈನ್ ಇರಿಗೇಷನ್ ಕಂಪನಿಯವರಿಂದ ಹನಿ ನೀರಾವರಿಗೆ ಬೇಕಾದಂತಹ ಏನು ವ್ಯವಸ್ಥೆಗಳು ಏನು ಇದು ಇದೆ, ಅದನ್ನು ಸಹ ಈ ಪ್ರಾತ್ಯಕ್ಷ ಪ್ರಾತ್ಯಕ್ಷತೆಯಲ್ಲಿ ಇದೆ.
ಎಷ್ಟು ಜನ ಭಾಗವಹಿಸುವ ನಿರೀಕ್ಷೆ ಇದೆ ಈಗ?
ನಮ್ಮ ಭಾಗವಹಿಸಿ ನಮ್ಮ ಅಂದಾಜು ಪ್ರಕಾರ ಈಗ ಸಾಧಾರಣ ಒಂದು ಸಾವಿರದಿಂದ ಒಂದೂವರೆ ಸಾವಿರ ಜನಗಳ ಆಗುವಂತಹ ನಿರೀಕ್ಷೆ ಇದೆ.
ಜಾಸ್ತಿ ಸಹ ಆಗ್ಬೋದು.
ಜಾಸ್ತಿ ಆಗುವ ಇದು ಸಹ ಉಂಟು. ನಮಗೀಗ ಅದು ಸರಿಯಾದ ಮಾಹಿತಿ ಇನ್ನೀಗ ಒಂದು ಎರಡು ದಿವಸ ಮುಂಚೆ ಸಿಗ್ಬಹುದು ಅದಕ್ಕೆ ಬೇಕಂತ ಮಾಹಿತಿಗಳು.
ಈಗ ಭಾಗವಹಿಸುವವರಿಗೆ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇದೆ.
ಹೌದು
ಉಳಿದಂತೆ ಏನು ಅವರಿಗೆ ವ್ಯವಸ್ಥೆಗಳನ್ನು ಜನ
ಹೌದು, ಉಳಿದಂತ ವ್ಯವಸ್ಥೆ ಈಗ ಸಭಾಂಗಣದ ಒಳಗಡೆ ನಿಮಗೆ ಅವರಿಗೆ ಬೇಕಾದಂತಹ ವ್ಯವಸ್ಥೆಗಳೆಲ್ಲ, ಈಗ ಊಟೋಪಚಾರ, ಕಾಫಿ ತಿಂಡಿ ವ್ಯವಸ್ಥೆ, ಬೆಳಿಗ್ಗೆ ಎಂಟು ಗಂಟೆಯಿಂದ ಕಾಫಿ ತಿಂಡಿ ವ್ಯವಸ್ಥೆ ಬಂದವರಿಗೆ ಬೆಳಿಗ್ಗೆ ಹತ್ತುವರೆ ಗಂಟೆವರೆಗೆ ಕಾಫಿ ತಿಂಡಿ ವ್ಯವಸ್ಥೆ ಇದೆ. ಹಾಗೆ ಮಧ್ಯಾಹ್ನ ಊಟೋಪಚಾರದ ವ್ಯವಸ್ಥೆ. ಇದರ ಮಧ್ಯದಲ್ಲಿ ಆ ವಿಶೇಷವಾಗಿ ಒಂದು ಕಾಳು ಮೆಣಸಿನ ಪಾನಕ, ಕಾಳು ಮೆಣಸಿನ ಒಂದು ಸಮಾವೇಶ ಆದ ಕಾರಣ ಬಂದ ಎಲ್ಲ ಅತಿಥಿಗಳು ದಿನಪೂರ್ತಿ ಕಾಳು ಮೆಣಸಿನ ಪಾನಕದ ವ್ಯವಸ್ಥೆಯನ್ನು ಸಹ ಮಾಡಿದ್ದೇವೆ.
ಹೊರಗಡೆ ಶೀಟ್
ಹಾಗೆ ಈ ಅಲ್ಲ ಸಭಾಂಗಣದಲ್ಲಿ ಈಗ ಒಂದು ವೇಳೆ ಸಭಾಂಗಣ ತುಂಬಿದ್ರೆ ಸಭಾಂಗಣದ ಹೊರಗಡೆ ನೂರ ಐವತ್ತು ಫೀಟ್ ಉದ್ದ ಮತ್ತು ಮೂವತ್ತು ಫೀಟ್ ಅಗಲಕ್ಕೆ ಶೀಟಿನ ವ್ಯವಸ್ಥೆಯನ್ನು ಸಹ ಹಾಕಿ ಬೇಕಾದಂತ ಎಲ್ಲ ಸುವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ ಇವಾಗ ಈಗಾಗಲೇ ಆ ಪೂರ್ವ ಸಜ್ಜಿತವಾಗಿ. ಆ ಅದೇ ರೀತಿಯಲ್ಲಿ ನೀರಿನ ವ್ಯವಸ್ಥೆ, ಕುಡಿಯುವ ನೀರಿನ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಸಹ.
ಯಾವ
ಹೌದು. ಹಾಗೆ ಈ ಬರುವಂತ ಈ ಕಾರ್ಯಕ್ರಮಕ್ಕೆ ಯಾವುದೇ ಶುಲ್ಕ ಇರುವುದಿಲ್ಲ, ಯಾವುದೇ ಶುಲ್ಕ ಇಲ್ಲ. ಅದೇ ರೀತಿಯಲ್ಲಿ ಎಲ್ಲ ಊಟ ಉಪಚಾರ ಎಲ್ಲ ವ್ಯವಸ್ಥೆಗಳು ಫ್ರೀ, ಉಚಿತವಾಗಿರ್ತದೆ. ರೈತರು ಇದರ ಎಲ್ಲ ಸದುಪಯೋಗ ಸದುಪಯೋಗವನ್ನು ಪಡೆದುಕೊಂಡು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ಈ ಮೂಲಕ ನಾನು ಕೇಳಿಕೊಳ್ತಾ ಇದ್ದೇನೆ.
ಬೇರೆ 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 ಜಿಲ್ಲೆಯಿಂದ ಬರ್ತಾರೆ ಅಂತ ಹೇಳಿ ಫೋನ್.
ಹಾ, ಹಾ.
ಈ ಎರಡು ಜಿಲ್ಲಾ ವ್ಯಾಪ್ತಿಯಲ್ಲಿ ಈ ಕಾಫಿಯ ವ್ಯಾಪ್ತಿ ಎಷ್ಟು ಉಂಟು? ಕಾಫಿ ಬೆಳೆ
ಈ ಎರಡು ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ಈಗ ನಮ್ಮ ದಕ್ಷಿಣ ಕನ್ನಡ ಮತ್ತು ಕಾಸರಗೋಡು ಜಿಲ್ಲೆಗಳಿಗೆ ಕಾಫಿ ಬೆಳೆ ಹೊಸ ಬೆಳೆ.
ಎಷ್ಟು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಬೆಳೆಯುವುದು
ಅಲ್ಲ, ಅಲ್ಲ ದೊಡ್ಡ ಪ್ರಮಾಣದಲ್ಲಿ ಅಂತ ಹೇಳಿದ್ರೆ ಈ ಕಾಫಿ ಬೆಳೆ ಈಗ ಈ ನಮ್ಮ ಎರಡು ಜಿಲ್ಲೆಗಳಿಗೆ ಏನು ಆರಂಭವಾಗಿ ಕೇವಲ ಒಂದು ಎರಡು ವರ್ಷ ಆಯ್ತು ಅಷ್ಟೇ. ಅದರಲ್ಲಿ ಪ್ರಪ್ರಥಮವಾಗಿ ಕಾಫಿಯನ್ನು ನಮ್ಮ ಇಲ್ಲಿಗೆ ಬೆಳೆದು ಇಂಟ್ರೊಡ್ಯೂಸ್ ದೊಡ್ಡ ಮಟ್ಟದಲ್ಲಿ, ಈಗ ಸಣ್ಣ ಮಟ್ಟದಲ್ಲಿ ಬೆಳೆದವರು ಸಣ್ಣ ಮಟ್ಟದಲ್ಲಿ ಈಗ ಎಲ್ಲರ ಎಲ್ಲರ ತೋಟದಲ್ಲಿ ಇರ್ತದೆ.
ಸಣ್ಣ ಮಟ್ಟದಲ್ಲಿ ಎಷ್ಟೋ ಕಡೆ
ಈಗ ಇಪ್ಪತ್ತೈದು ಗಿಡ, ಐವತ್ತು ಗಿಡ. ಕಾಳುಮೆಣಸನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಫಿ ಕಾಫಿಯನ್ನು ಬೆಳೆದು ಪ್ರಥಮವಾಗಿ ಪರಿಚಿತ ಪರಿಚಯಿಸಿದಂತವರು ಶ್ರೀಯುತ ಅಜಿತ್ ಪ್ರಸಾದ್ ರೈ ಅವರು.
ಓಕೆ.
ಇವರು ದೊಡ್ಡ ಮಟ್ಟದಲ್ಲಿ ಸುಮಾರು ಒಂದು ಇವರು ಸಾಧಾರಣ ಒಂದು ಮೂರು ಸಾವಿರ
ಒಂದು ಈಗ ಟೋಟಲ್ ಈ ಸಲ ಆಗುವಾಗ ಐದು ಸಾವಿರ ಗಿಡ.
ದೊಡ್ಡ ಮಟ್ಟದಲ್ಲಿ.
ಯಾವುದು ಜಾತಿ ಯಾವುದು?
ಅದು ರೋಬಸ್ಟ ಇದೆ, ಅರೇಬಿಕಾ ಸರ್.
ಅದಕ್ಕೆ ಮಾರ್ಕೆಟ್ ಹೇಗೆ ಲಾಭದಾಯಕ?
ಮಾರ್ಕೆಟ್ ಅದು ಆಕ್ಚುಲಿ
ಕಾಫಿ ದೊಡ್ಡ ಮಾರ್ಕೆಟ್. ಕಾಫಿ ಕಾಫಿ ದೊಡ್ಡ ಮಾರ್ಕೆಟ್
ಹೌದು, ಕಾಫಿ ದೊಡ್ಡ ಮಟ್ಟ.
ಅದು ಇಲ್ಲಿ.
ನಮ್ಮ ಊರಲ್ಲಿ ತಗೊಳ್ಳುವ.